ಕಲಿಯುಗದಲ್ಲಿ ಏನು ಕೇಳಿದ್ರೆ, ಭೂಲೋಕದಲ್ಲಿ ಋಷಿಮುನಿಗಳು ಕೂತ್ಕೊಂಡು ಲೋಕ ಕಲ್ಯಾಣಕ್ಕೋಸ್ಕರವಾಗಿ ಏಕದಾ ಎಂಬ ನೈಮಿಷಾರಣ್ಯ ಎಂಬ ಒಂದು ಊರಿನಲ್ಲಿ ಅರಣ್ಯದಲ್ಲಿ ಕೂತ್ಕೊಂಡು ಯಜ್ಞ ಯಾಗಾದಿಗಳನ್ನು ಮಾಡ್ತಾ ಇರ್ತಾರೆ ಲೋಕ ಕಲ್ಯಾಣಕ್ಕೋಸ್ಕರವಾಗಿ. ಅಂದರೆ ಅಲ್ಲಿ ಏನು ಕೇಳಿದ್ರೆ, ಹೀಗೆ ಮೊದಲ ಕಾಲದಲ್ಲಿ ಏನು ಕೇಳಿದ್ರೆ ಹರಿಕಥೆಗಳನ್ನೆಲ್ಲ ಹೇಳ್ಕೊಂಡು ಹೋಗ್ತಿದ್ರು ಮನೆಗೆಲ್ಲ. ಅಂಥವ್ರು ಏನು ಕೇಳಿದ್ರೆ ಕೂತ್ಕೊಂಡು ಒಂದು ಪುರಾಣಗಳ ಕಥೆಯನ್ನು ಋಷಿಮುನಿಗಳ ಹತ್ರ ಕೇಳ್ತಾ ಇರ್ತಾರೆ. ಸೂತ ಪುರಾಣಿಕರು ಅಂತ ಹೇಳ್ತಾರೆ ಅವರನ್ನು. ಅವರೇನು ಕೇಳಿದ್ರೆ ಅವರು ಈ ಕಥೆಯನ್ನು ಹೇಳ್ತಾರೆ. ಏನು ಕೇಳಿದ್ರೆ, ಅರಣ್ಯದಲ್ಲಿ ಯಜ್ಞ ಯಾಗಗಳನ್ನೆಲ್ಲ ಮಾಡಿಕೊಂಡು ಅಲ್ಲಿ ಏನು ಕೇಳಿದ್ರೆ ನಾರದರು ಬರ್ತಾರೆ. ಅಂದರೆ ಮನಸ್ಸು ಎಷ್ಟು ವೇಗವಾಗಿ ಹೋಗುತ್ತೋ ಅಷ್ಟೇ ವೇಗವಾಗಿ ನಾರದರಿರ್ತಾರೆ. ಅವರಿಗೆ ಏನು ಕೇಳಿದ್ರೆ ಅವನು ಬ್ರಹ್ಮನ ಪುತ್ರ, ಅಂದರೆ ಮಾನಸ ಪುತ್ರ, ಆದರೂ ಕೂಡ ಅವನು ವಿಷ್ಣು ಭಕ್ತ. ವಿಷ್ಣು ಅಂದರೆ ಭಾಳ ಪ್ರೀತಿ ಅವನಿಗೆ ನಾರದರಿಗೆ. ಅದೇ ರೀತಿಯಾಗಿ ನಾರದ ನಾರಾಯಣ ಅಂತ ಹೇಳ್ತಾ ಇರ್ತಾರೆ ಯಾವಾಗಲೂ, ಹೌದಾ? ಅದಕ್ಕೋಸ್ಕರವಾಗಿ ಅಂದರೆ ಮೂರು ಲೋಕಗಳನ್ನು ತಿರುಗಿಕೊಂಡು ಭೂಲೋಕಕ್ಕೆ ಬರ್ತಾರೆ. ಅಂದರೆ ಭೂಲೋಕ, ಭುವರ್ಲೋಕ, ಸರ್ಲೋಕ, ಪಾತಾಳಲೋಕ, ಅದೇ ರೀತಿಯಾದಂಥ ಲೋಕಗಳನ್ನು ತಿರುಗಿಕೊಂಡು ಭೂಲೋಕಕ್ಕೆ ಬಂದಾಗ ಅಲ್ಲಿರ್ತಕ್ಕಂಥ ಜನರನ್ನು ನೋಡ್ತಾರೆ ನಾರದರು. ಆ ಜನರನ್ನು ನೋಡಿಕೊಂಡು ವ್ಯಥೆಯನ್ನು ಪಡ್ತಾರೆ. ಯಾತಕ್ಕೋಸ್ಕರ ಕೇಳಿದ್ರೆ, ಅಂದರೆ ಕೆಟ್ಟ ಕೆಟ್ಟ ರೋಗಗಳಿಂದ ಬಳಲ್ತಾ ಇರ್ತಾರೆ, ಬಹು ವಿಧವಾದ ಕಷ್ಟವನ್ನು ಮಾಡಿಕೊಂಡು ಜೀವನ ಸಾಗಿಸ್ತಾ ಇರ್ತಾರೆ. ಹಾಗಾಗಿ ಇವರ ಜನರ ಕಷ್ಟಗಳನ್ನು ಸುಲಭ ಉಪಾಯದಲ್ಲಿ ನಾನು ಪರಿಹಾರ ಮಾಡಬೇಕು ಅಂತ ಮನಸ್ಸಲ್ಲೇ ಯೋಚನೆ ಮಾಡಿಕೊಂಡು ಆ ಋಷಿಗಳ ಮುನಿಗಳ ಹತ್ತಿರ ಬಂದು ಪ್ರಶ್ನೆಯನ್ನು ಮಾಡ್ತಾರೆ. ಋಷಿಗಳೇ, ಈ ಜನರು ಇಷ್ಟೊಂದು ಕಷ್ಟಪಡ್ತಾ ಇದ್ದಾರೆ, ಅವ್ರು ಏನಾದರೂ ಆ ಸುಲಭ ಉಪಾಯದಲ್ಲಿ ಅವರನ್ನು ಪರಿಹಾರ ಮಾಡಬೇಕಲ್ಲ, ಕಷ್ಟಗಳನ್ನಲ್ಲವ ದುಃಖಗಳನ್ನಲ್ಲವ, ಹೇಗೆ ಮಾಡಬೇಕು ಅಂತೆಲ್ಲ ಕೇಳಿದಾಗ ಋಷಿ ಮುನಿಗಳು ಹೇಳ್ತಾರೆ. ಋಷಿ ಮುನಿಗಳು ಅಂದರೆ ದೇವರನ್ನು ಒಲಿಸ್ಕೊಂಡಿರ್ತಾರಲ್ವಾ, ಅಂದರೆ ತಪಸ್ಸನ್ನೆಲ್ಲ ಮಾಡಿಕೊಂಡು ಅವರಿಗೆ ಯಾರ ಹತ್ರದಿಂದ ಆ ಪರಿಹಾರ ಸಿಗತ್ತೆ ಅಂತೆಲ್ಲ ಗೊತ್ತಿರುತ್ತೆ. ಅದಕ್ಕೋಸ್ಕರವಾಗಿ ವೈಕುಂಠ ಲೋಕದಲ್ಲಿ ನಾರಾಯಣ ಇರ್ತಾನೆ, ಆ ನಾರದನ್ನ ಹೋಗಿ ಭೇಟಿಯನ್ನು ಮಾಡು, ಅವರು ಏನು ಕೇಳಿದ್ರೆ ನಿಮಗೆ ಅದಕ್ಕೆ ಸೂಕ್ತವಾದಂಥ ಪರಿಹಾರವನ್ನು ಹೇಳ್ತಾರೆ ಅಂತ ಹೇಳಿ ಕ್ಷಣ ಮಾತ್ರದಲ್ಲಿ ನಾರದರು ವೈಕುಂಠ ಲೋಕಕ್ಕೆ ಹೋಗ್ತಾರೆ. ಅಲ್ಲಿ ಹೋಗಿ ನಿಂತ್ಕೊಂಡು, ದ್ವಾರದಲ್ಲಿ ನಿಂತ್ಕೊಂಡು ನಾರಾಯಣ ಸ್ತುತಿಯನ್ನು ಮಾಡ್ತಾ ಇರ್ತಾರೆ. ಶಾಂತಾಕಾರಂ ಭುಜಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿ ಹೃದಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ ಅಂತ ಈ ರೀತಿಯಾಗಿ ಸ್ತುತಿಯನ್ನು ಮಾಡ್ತಾ ಇರ್ತಾರೆ ನಾರದರು. ನಮ್ಮ ಭಗವಂತನಿಗೆ ಎಲ್ಲದೂ ಗೊತ್ತಿರುತ್ತೆ, ಯಾತಕ್ಕೋಸ್ಕರ ನಾರದ ಬಂದಿರ್ತಾರೆ ಅಂದ್ರೆ ಪ್ರಪಂಚವನ್ನೇ ಬಲ್ಲವನಲ್ವಾ, ಅವನೇ ಸೃಷ್ಟಿಕರ್ತ, ಸೃಷ್ಟಿ ಸ್ಥಿತಿ ಲಯ ಇದೆಲ್ಲ ಕೂಡ ಅನಂತ, ಅಂದ್ರೆ ಭಗವಂತ ಅನಂತ. ಹಾಗಾಗಿ ಮಹಾವಿಷ್ಣುವನ್ನ ಅನಂತ ಅಂತ ಕರೀತಾರೆ. ಅವನಿಗೆ ಆದಿಯೂ ಇಲ್ಲ ಅಂತ್ಯವೂ ಇಲ್ಲ ಅವನಿಗೆ, ಮಹಾವಿಷ್ಣುವಿಗೆ. ಅದಕ್ಕೋಸ್ಕರವಾಗಿ ಅಂತಹ ನಾಲ್ಕು ಕೈಗಳನ್ನು ಹೊಂದಿದ್ದಾನೆ. ಆ ನಾಲ್ಕು ಕೈಗಳಲ್ಲಿ ಶಂಖ, ಚಕ್ರ, ಗದಾ, ಪದ್ಮ, ಗದೆಯನ್ನ, ಶಂಖವನ್ನ, ಚಕ್ರವನ್ನ, ಪದ್ಮವನ್ನ, ಕಮಲದ ಹೂವನ್ನು ಧರಿಸಿದ್ದಾನೆ, ಹಿಡಿದುಕೊಂಡಿದ್ದಾನೆ. ಲಕ್ಷ್ಮೀಪತಿಯಾಗಿದ್ದಾಳೆ. ಕೆಳಗಡೆ ಕಾಲತ್ರ ಕೂತ್ಕೊಂಡು ಕಾಲನ್ನು ಇದು ಮಾಡ್ತಾ ಇದ್ದಾಳೆ, ಅವಳು ಸೇವೆಯನ್ನು ಮಾಡ್ತಾ ಇದ್ದಾಳೆ, ಪತಿ ಸೇವೆಯನ್ನು. ಅಂತಹ ಮಹಾವಿಷ್ಣುವನ್ನ ಹೋಗಿ ಭೇಟಿಯನ್ನು ಮಾಡಿಕೊಂಡು ನಾರದರು ನಿಂತ್ಕೊಳ್ತಾರೆ. ನಾರದರೆ, ಯಾತಕ್ಕೋಸ್ಕರ ಬಂದಿದ್ದೀರಾ, ಯಾವ ವಿಷಯಕ್ಕೋಸ್ಕರ ನಮ್ಮ ಹತ್ರ ಬಂದಿದ್ದೀರಾ ಅಂತ ಕೇಳಿದಾಗ ನಾರದರು ಹೇಳ್ತಾರೆ, ಭೂಲೋಕಕ್ಕೆ ಹೋದಾಗ ಅಲ್ಲಿರ್ತಕ್ಕಂಥ ಜನರು ಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ, ಹಾಗಾಗಿ ಋಷಿಮುನಿಗಳ ಕೇಳಿದಾಗ ನಿಮ್ಮನ್ನು ಭೇಟಿಯನ್ನು ಮಾಡು ಅಂತ ಹೇಳಿದ್ದಾರೆ, ಅದಕ್ಕೋಸ್ಕರ ಬಂದಿದ್ದೇನೆ. ಹಾಗಾಗಿ ಮಹಾವಿಷ್ಣುವಿಗೆ ಬಹಳ ಸಂತೋಷವಾಗುತ್ತೆ. ಯಾತಕ್ಕೋಸ್ಕರ ಕೇಳಿದ್ರೆ, ಅಂದರೆ ಭಗವಂತನಲ್ಲಿ ನಾವೇನು ಕೇಳಿದ್ರೆ ನಮಗೋಸ್ಕರ ಕೇಳೋದಕ್ಕಿಂತ ಬೇರೆಯವರಿಗೋಸ್ಕರ ಕೇಳಿದಾಗ ಅತಿ ಶೀಘ್ರ ಫಲ ಕೊಡ್ತಾರೆ, ಹೌದಾ? ಅದಕ್ಕೋಸ್ಕರವಾಗಿ ನಾರದರಿಗೆ ಮಹಾವಿಷ್ಣುವನ್ನು ನೋಡಿ ಬಹಳ ಸಂತೋಷವಾಗುತ್ತೆ. ಅಂದರೆ ನಾರದರು ಅಂದರೆ ಮಹಾವಿಷ್ಣುವಿಗೆ ಬಹಳ ಸಂತೋಷವಾಗುತ್ತೆ. ಯಾತಕ್ಕೋಸ್ಕರ ಕೇಳಿದ್ರೆ ಆ ಜನರಿಗೆ ಒಳ್ಳೆಯದನ್ನು ಮಾಡಬೇಕು ಅಂತ ಇಚ್ಛೆ ಇದೆ ಅಲ್ವಾ, ಅದಕ್ಕೋಸ್ಕರವಾಗಿ ನನ್ನದೇ ಆದಂಥ ಒಂದು ವ್ರತ ಇದೆ, ಅದನ್ನು ಇವತ್ತಿನವರೆಗೂ ಕೂಡ ಯಾರಿಗೂ ಅದನ್ನು ಉಪದೇಶವನ್ನು ಮಾಡಿಲ್ಲ. ಆದರೆ ಜನರಿಗೆ ಒಳ್ಳೆಯದನ್ನು ಮಾಡಬೇಕು ಅಂತ ಒಂದು ಒಳ್ಳೆಯ ಶುಭಕಾಮನೆಗಳಿದೆ ಅಲ್ವಾ, ಅದಕ್ಕೋಸ್ಕರವಾಗಿ ನಿಮಗೆ ಆ ವ್ರತದ ಉಪದೇಶವನ್ನು ಮಾಡ್ತೇನೆ ಅಂತ ಹೇಳಿ ತನ್ನದೇ ಆದಂಥ ಒಂದು ರೂಪವಿದೆ ಸತ್ಯನಾರಾಯಣ ಎಂಬ ಒಂದು ವ್ರತ. ಅದನ್ನು ವಿಧಿಪೂರ್ವಕವಾಗಿ ಮಾಡಿದಾಗ ಮನುಷ್ಯರು ಎಲ್ಲ ಕಷ್ಟಗಳಿಂದ ಪರಿಹಾರವನ್ನು ಹೊಂದಿ ಸುಖವನ್ನು ಅನುಭವಿಸ್ತಾರೆ ಅಂತ ನಾರದರಿಗೆ ಮಹಾವಿಷ್ಣು ಹೇಳ್ತಾನೆ. ಅದೇ ರೀತಿಯಾಗಿ ನಾರದರಿಗೆ ಮತ್ತೆ ಸಮಸ್ಯೆ ಉದ್ಭವ ಆಗ್ತದೆ. ಈ ಯಾವ ಸಂದರ್ಭದಲ್ಲಿ ಈ ವ್ರತವನ್ನು ಮಾಡಬೇಕು, ಅದೇ ರೀತಿಯಾಗಿ ಹೇಗೆ ಮಾಡಬೇಕು, ಯಾರೆಲ್ಲ ಮಾಡಬೇಕು, ಎಲ್ಲಿ ಮಾಡಬೇಕು, ಇದೆಲ್ಲವನ್ನು ಕೂಡ ನಮಗೆ ಸವಿಸ್ತಾರವಾಗಿ ಹೇಳಬೇಕು ಅಂತ ಮತ್ತೆ ಪುನಃ ಪ್ರಶ್ನೆ ಮಾಡ್ತಾರೆ ನಾರದರು ಮಹಾವಿಷ್ಣುವಿನಲ್ಲಿ. ಅದೇ ರೀತಿಯಾಗಿ ಯಾವ ದಿನ ತಮ್ಮ ಮನಸ್ಸಿನಲ್ಲಿ ಈ ವ್ರತವನ್ನು ಮಾಡಬೇಕು ಅಂತ ಇಚ್ಛೆಯಾಗುತ್ತೋ ಆ ದಿನ ವಿಧಿವತ್ತಾಗಿ ಬ್ರಾಹ್ಮಣ ಮುಖಾಂತರವಾಗಿ ಕಲಶವನ್ನೆಲ್ಲ ಇಟ್ಟು ಸಪಾದ ಅಂದರೆ ಸಜ್ಜಿಗೆ ಅಂತ ಹೇಳ್ತೇವೆ ಅಲ್ವಾ, ಅಕ್ಕಿಯ ಗೋಧಿಯ ರವೆ, ಅದೇ ರೀತಿಯಾಗಿ ತುಪ್ಪ, ಹಾಲು, ಬಾಳೆಹಣ್ಣು, ಸಕ್ಕರೆ, ಈ ಐದು ಸಮ ಪ್ರಮಾಣದಲ್ಲಿ ಸೇರಿಸಿಕೊಂಡು ಬೇಯಿಸಿ ನಿವೇದನೆ ಮಾಡಬೇಕು. ಅದು ಒಂದೊಂದು ದೇವರಿಗೆ ಒಂದೊಂದು ಖಾದ್ಯಗಳು ವಿಶೇಷ ಅಲ್ವಾ. ಅಂದರೆ ಮಹಾಗಣಪತಿಗೆ ಮೋದಕಾದಿಗಳೆಲ್ಲ ಇಷ್ಟ. ಅದೇ ರೀತಿಯಾಗಿ ಶಿವನಿಗೆ ದಧ್ಯಾನ್ನ ಅಂದರೆ ಮೊಸರನ್ನ ಇಷ್ಟ. ಅದೇ ರೀತಿಯಾಗಿ ದುರ್ಗೆಗೆ ಪಾಯಸ ಇದೆಲ್ಲ ಇಷ್ಟ. ಅದೇ ರೀತಿಯಾಗಿ ಇದಕ್ಕೇನು ಕೇಳಿದ್ರೆ ಮಹಾವಿಷ್ಣುವಿಗೆ ಅಂದರೆ ಈ ಖಾದ್ಯ ಇಷ್ಟ, ಅಂದರೆ ಸಪಾದ ಅಂದರೆ ಸಜ್ಜಿಗೆ. ಅದನ್ನು ಇಟ್ಟು ಅಂದರೆ ನೈವೇದ್ಯ ಮಾಡುವಂತಹ ಶಕ್ತಿ ಇಲ್ಲದರೂ ಕೂಡ ಅಂದರೆ ಬೆಲ್ಲವನ್ನು ಕೂಡ ನೈವೇದ್ಯವನ್ನು ಮಾಡಬಹುದು. ಅಂದರೆ ಶಕ್ತಿಯಾನುಸಾರವಿಲ್ಲದರು ಅದನ್ನು ಇದು ಇಟ್ಟು ನೈವೇದ್ಯ ಮಾಡಿ ಆ ಕಲಶದಲ್ಲಿ ದೇವತೆಗಳನ್ನು ಆವಾಹನೆ ಮಾಡಿ ಅವರಿಗೆ ಷೋಡಶೋಪಚಾರ ಪೂಜೆಯನ್ನು ಮಾಡಬೇಕು. ಅಂದರೆ ಏನು ಕೇಳಿದ್ರೆ ಶುದ್ಧ ಸ್ಥಳದಲ್ಲಿ ಪೂಜೆಯನ್ನು ಮಾಡಬೇಕು. ನದಿ ತೀರಗಳಲ್ಲಾಗಲಿ, ತೋಟ ಗದ್ದೆಗಳಲ್ಲಾಗಲಿ, ದೇವಸ್ಥಾನಗಳಲ್ಲಾಗಲಿ ಅಥವಾ ಸ್ವಕ್ಷೇತ್ರ ಅಂದರೆ ಮನೆಯಲ್ಲಾಗಲಿ ಆ ಪೂಜೆಯನ್ನು ವ್ರತವನ್ನು ಮಾಡ್ಬೋದು. ಅಂದರೆ ಮನಸ್ಸನ್ನು ಆಚೆ ಈಚೆ ಹೋಗದೆ, ಅಂದರೆ ಮನಸ್ಸು ಹೇಳುವಂಥದ್ದು ಯಾವ ಚಂಚಲ ಅಲ್ವಾ, ಅದಕ್ಕೋಸ್ಕರವಾಗಿ ಆ ಭಗವಂತನಲ್ಲೇ ಆ ಧ್ಯಾನವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡಿ ಬ್ರಾಹ್ಮಣರ ಮುಖಾಂತರವಾಗಿ ಕಥೆಯನ್ನು ಕೇಳಬೇಕು. ಕಥೆಯನ್ನು ಕೇಳೋದ ನಂತರ ಏನು ಕೇಳಿದ್ರೆ ಭೋಜನವನ್ನು ಮಾಡಿಸಿ ತಾಂಬೂಲ ದಕ್ಷಿಣೆಯನ್ನು ಕೊಟ್ಟು ತಾನು ಆ ಸಜ್ಜಿಗೆ ತಿನ್ನಬೇಕು, ತಿಂದು ನೀರನ್ನು ಕುಡಿಬೇಕು. ಈ ರೀತಿಯಾಗಿ ಬಂಧು ಬಾಂಧವರು ಕೂಡ ಸಜ್ಜಿಗೆಯನ್ನು ಕೊಟ್ಟು ಆ ದಿನ ಏನು ಕೇಳಿದ್ರೆ ಜಾಗರಣೆಯನ್ನು ಮಾಡಬೇಕು. ಸುಮ್ಮನೆ ಜಾಗರಣೆ ಮಾಡ್ಕೊಂಡು ಟಿವಿ ನೋಡೋದಲ್ಲ, ಏನು ಕೇಳಿದ್ರೆ ಒಳ್ಳೆಯ ವಿಷಯದ ಬಗ್ಗೆ ಚರ್ಚೆಯನ್ನು ಮಾಡಬೇಕು, ತರ್ಕವನ್ನು ಮಾಡಬೇಕು. ಮಾರನೇ ದಿನ ಬೆಳಗ್ಗೆ ಎದ್ದು ಆ ಕಲಶವನ್ನು ಉದ್ವಾಸನೆಯನ್ನು ಮಾಡಿ ಆ ತೀರ್ಥಗಳಾದಿಗಳನ್ನು ಪ್ರೋಕ್ಷಣೆ ಸ್ನಾನಾದಿಗಳನ್ನು ಮಾಡಿಕೊಂಡು ಈ ರೀತಿಯಾಗಿ 3 ವರ್ಷಗಳ ಕಾಲ ಅಥವಾ 5 ವರ್ಷಗಳ ಕಾಲ ಅಥವಾ 8 ವರ್ಷಗಳ ಕಾಲ, 21, 28 ಎಷ್ಟು ವರ್ಷಗಳಾಗುತ್ತೋ ನಮಗೆ ಅಷ್ಟು ವರ್ಷಗಳ ಆ ವ್ರತವನ್ನು ಮಾಡಿ ಪ್ರತಿ ವರ್ಷವೂ ಕೂಡ ಆ ವ್ರತದ ಉದ್ಯಾಪನೆಯನ್ನು ಮಾಡಿದಾಗ ಆ ವ್ರತದ ಪೂರ್ತಿಯಾದಂತಹ ಫಲ ಸಿಗತ್ತೆ ಎಂಬಲ್ಲಿಗೆ ಸತ್ಯನಾರಾಯಣ ಕಥೆಯ ಮೊದಲನೇ ಅಧ್ಯಾಯ ಮುಗೀತದೆ. ಸತ್ಯಾಸಂತು ಯಜಮಾನಸ್ಯ ಕಾಮಾಃ. ನೈವೇದ್ಯಾರ್ಥೇ ಪುರತಃ ಸ್ಥಾಪಿತ ನಾಳಿಕೇಳಖಂಡ ನೈವೇದ್ಯಂ ನಿವೇದಯಾಮಿ ನಮಃ ಸ್ವಾಹ. ಓಂ ಪ್ರಾಣಾಪಾನ ವ್ಯಾನ ಉದಾನ ಸಮಾನಃ ಸಮರ್ಪಿತಂ ನೈವೇದ್ಯಂ ವಿಸರ್ಜಯಾಮಿ ಅಮೃತಾಪಿ ಧಾನಮಸಿ ಸ್ವಾಹ. ಪಶ್ಚಾತ್ ಮಂಗಳನೀರಾಜನಂ ಕರಿಷ್ಯೆ. ನಿಧಾನಕ್ಕೆ ಆರತಿ ಮಾಡಿ ಹೂವನ್ನು ಹಾಕ್ಕೊಂಡು ಅಕ್ಷತೆಯನ್ನು ಹಾಕ್ಕೊಂಡು.